ಗಟ್ಟಿ ಇಲ್ಲ ನಿನ್ನಯ ಮನಸ, ಕಾಣಬ್ಯಾಡ ನೀ ಒಳ್ಳೆ ಕನಸ. ಹೂವಂದರ ಕಳ್ಳ ಬಳ್ಳಿ ಕರಸ, ಸುಳ್ಳ ಮಾಡಬ್ಯಾಡ ನೀನು ವನ ಕನಸ. ಸುಳ್ಳ ಕಾಣಬ್ಯಾಡ ನೀನು ವನ ಕನಸ.
ಗಟ್ಟಿ ಇಲ್ಲ ನಿನ್ನಯ ಮನಸ್ಸ, ಕಾಣಬೇಡ ನೀವಾನ ಕನಸ. ಗಟ್ಟಿ ಇಲ್ಲ ನಿನ್ನ ಮನಸ್ಸ, ಕಾಣಬೇಡ ನೀವನ ಕನಸ. ಗಟ್ಟಿ ಇದ್ದರ ಕಳ್ಳ ಬಳ್ಳ ಕರಸ.
ಸುಳ್ಳ ಕಾಣಬ್ಯಾಡ ನೀನು ವನ.
ಕನಸ ಸುಳ್ಳ ಕಾಣಬೇಡ ನೀನವನ ಕನಸ.
ಅದಕ್ಕೆ ತಮ್ಮ ನಾವೊಂದು ಘರ್ಷಣೆ ಕೇಳಬೇಕಾಗ್ತದ.
ಆ ಕೇಳ್ರಲ್ಲ
ಮತ್ತಿದು ಹಾಡು ಗದ್ದಲ ಘರ್ಷಣೆ ಉಳಿಬಾರ್ದು.
ಸರ್, ಬೀಳ್ತಾರ್ರಿ ಮತ್ತೆ.
ಅದಕ್ಕೆ ತಮ್ಮ ಇವರೊಂದು ಘರ್ಷಣೆ ಕೇಳಿದ್ರು, ನಮ್ದು ಹೇಗದ ನೋಡು ಘರ್ಷಣೆ.
ಆಹಾ, ಹೇಳ್ರಿ.
ದ್ವಾಪರ ಯುಗದಲ್ಲಿ
ಹೌದು
ದ್ವಾಪರ ಯುಗದಲ್ಲಿ ಪಾರ್ವತಿಯ ಗಂಡ ಪರಮೇಶ್ವರ.
ಹೌದು,
ಪಾರ್ವತಿಯ ಪತಿ ಯಾರಪ್ಪ ಅಂದ್ರೆ ಪರಮೇಶ್ವರ.
ಪರಮೇಶ್ವರ
ಪರಮೇಶ್ವರ ದ್ವಾಪರ ಯುಗ ಬಿಟ್ಟು ಒಂದು ಬೇರೆ ಲೋಕಕ್ಕೆ ಹೋಗ್ಯಾನ.
ದ್ವಾಪರ ಯುಗದಾಗ.
ದ್ವಾಪರ ಯುಗದಾಗ ಒಂದು ಬೇರೆ ಲೋಕಕ್ಕೆ ಹೋಗಿದಾನ.
ಹಾ
ಆ ಲೋಕ ರಕ್ಷಣೆ ಮಾಡುವಂತವ ನಿದ್ರೆ ಮಾಡಕತ್ತಿದ್ದ.
ಹೌದು,
ಆ ಲೋಕ ರಕ್ಷಣೆ ಮಾಡುವಂತ ನಿದ್ರೆ ಮಾಡಕತ್ತಿದ್ದ.
ಆಹಾ
ಈ ಹೋಗ್ಯಾನಂತ ಅವ ಎದ್ದ ಆಕಳಿಸಿದ. ಆಕಳಿಸಿದಾಗ ಅಲ್ಲಿ ಹುಟ್ಟಿದಾರ.
ಹೌದು,
ಏನು ನಿಮ್ಮವ್ರು ಹುಟ್ಟಿದ್ರು, ಏನ್ ನಮ್ಮವ್ರು ಹುಟ್ಟಿದ್ರು?
ಹುಟ್ಟಿದ್ರು.
ಇಷ್ಟ ಪ್ರಶ್ನೆ, ಹೌದಿಲ್ಲ?
ಹೇಳ್ತಾರ ಹೇಳ್ತಾರ.
ಯಾಕಂದ್ರೆ ನೇರವಾಗಿ ನಿನಗೆ ಗುರ್ತಿದ್ದ ಮಾತ, ಹೌದಿಲ್ಲ? ಆ ಅವ ಪರಮೇಶ್ವರ ಅಲ್ಲಿಗೆ ಹೋದಿಂದ ಅವ ಮನ್ಕೊಂಡ ಅವ ಎದ್ದ ಆಕಳಿಸಿದ. ಅವ ಆಕಳಿಸಿದಾಗ ಒಬ್ಬರ ಸೃಷ್ಟಿಯಾಗಿದ್ದಾರ.
ಹಾ ಹಾ
ಏನು ನಿಮ್ಮವರು ಸೃಷ್ಟಿಯಾಗಿದ್ದಾರೋ, ಹೆಣ್ಮಕ್ಳಾಗಿದ್ದಾರೋ, ಏನು ಗಂಡು ಮಕ್ಕಳು ಹುಟ್ಟಿದಾರೋ ಅನ್ನುವಂಥ ಮಾತ.
ಗಂಡ ಮಕ್ಳು ಹುಟ್ಟಿದಾರೋ ಅವ್ರು ಕೇಳೋಣ್ರಿ,
ಆ ಮುಂದಿನ ಪಳಕ ಸಹಜೋಡಿ ಕಲಾವಿದರು ಇದಕ್ಕೆ ಯಾವ ರೀತಿ ತೋಡಿ ಕೊಡ್ತಾರೆ ನೋಡೋಣ ತಮ್ಮ.
ಹೇಳ್ತಾರ.
ಮುಂದೆ ಮತ್ತ ನಂಬರ್ ಹಚ್ಚು.
ಹಚ್ಚೋಣ್ರಿ.
ಗಟ್ಟಿ ಇಲ್ಲ ನಿನ್ನಯ ಮನಸ್ಸು, ಕಾಣಬೇಡ ನೀ ಒಳ್ಳೆ ಕನಸ. ಹೂವಂದರ ಕಳ್ಳಬಳ್ಳಿ ಕರಸ, ಸುಳ್ಳ ಕಾಣಬೇಡ ನೀನು ವನ ಕನಸ. ಸುಳ್ಳ ಕಾಣಬೇಡ ನೀನು ವನ ಕನಸ.
ಗಟ್ಟಿ ಇಲ್ಲ ನಿನ್ನ ಮನಸ್ಸ ಕಾಣಬೇಡ ನೀವನ ಕನಸ, ಗಟ್ಟಿ ಇದ್ದರ ಕಳ್ಳ ಬಳ್ಳಿ ಕರಸ. ಕಾಣಬೇಡವನ ಸುಳ್ಳ ಕನಸ, ಏನೋ ಕಾಣಬೇಡ ಸುಳ್ಳವನ ಕನಸ.
ವಿಷ್ಣುನ ಮನೆಗೆ ಬಂದು ಒಂದ ದಿವಸ ಶಿವ ಹೇಳತನ ನಾರಾಧನ ಕರ್ಸ.
ಏನಾತು?
ಶಿವ ಹೇಳ್ತನ ನಾರಾಧನ ಕರ್ಸ. ಹೇ ಆ ಸತಿ ದೇವಿ ಮೇಲೆ ಐತಿ ನನ್ನ ಮನಸ, ಏನೋ ಹುಡುಗನ ಮ್ಯಾಲ ಹುಡುಗನ ಮ್ಯಾಲ ಐತಿ ನನ್ನ ಮನಸ. ನಾವು ಅಟ್ಟೂರು ನೋಡಾಕ ಹೋಗೋನು ಎಲ್ಲಾರು ಒಂದ ದಿವಸ. ನಿನ್ನ ಮನೆಗೆ ಬರ್ತೀವಿ ನೋಡ್ಕೊತೀರ, ನಾವು ಎಲ್ಲಾರು ಹೋಗೋನು ನೋಡಾಕ ಒಂದ ದಿವಸ. ಆ
ಗಟ್ಟಿ ಇಲ್ಲ ನಿನ್ನ ಮನಸ್ಸ, ಕಾಣಬೇಡ ನೀವನ ಕನಸ, ಗಟ್ಟಿ ಇದ್ದರ ಕಳ್ಳ ಬಳ್ಳಿ ಕರಸ.
ಏ
ಸುಳ್ಳ ಕಾಣಬೇಡ ನೀನು ಒಣ ಕನಸ, ಸುಳ್ಳ ಕಾಣಬೇಡ ನೀನು ಒಣ ಕನಸ.
ನಾರದ ವಿಷ್ಣು ಕೂಡಿ ಒಂದ ದಿವಸ ಅಕಿನ ನೋಡಾಕ ಹೊಂಟಾರ ಐತ್ಯಾರ ದಿವಸ.
ಹೌದು,
ಯಾರು ನೋಡಕ್ ಹೋದ್ರಂದ್ರ
ಸತಿದೇವಿ.
ಪರಮೇಶ್ವರ ಸತಿದೇವಿ ಮೇಲೆ ಮನಸ್ಸಿಟ್ಟಿದ್ದ.
ಹೌದು.
ಒಂದು ಹೆಣ್ಣು ಹುಡುಗಿ ಮೇಲೆ ಮನಸ್ಸಿತ್ತಂದ್ರ ಒಂದು ನಾಲ್ಕೈದು ಮಂದಿ ಹಿರಿಯರಿಗೆ ಹೇಳ್ತಾನ ಹುಡುಗ.
ಏನ್ ಹೇಳ್ತಾನ್ರಿ?
ಇವ್ರ ಆಗಾರ ಹೇಳಿದ್ರಲ್ಲ ಸಾರಾಂಶ, ಇಲ್ಲ ಚುಂಚನೂರ್ ಹುಡುಗಿ ಮೇಲೆ ನನ್ನ ಮನಸ್ಸದ, ನೀವು ಒಟ್ಟರು ಯಾಕೆ ಅವಾಗ ಯಾಕೆ ಕೊಟ್ರಿ ಚುಂಚನೂರ್ ಹುಡುಗಿನ ಅಂತ ಕೇಳಿದ್ರು.
ಏನಂದ ಸರ್?
ಇಲ್ಲ ಹಾ
ಅವ್ರ ಅಂತಾರ್ರಿ, ಈಕೆ ಹೇಳಿ ಕಳ್ಸಿದ್ರಂತ ಆಮೇಲೆ ಬಂದ ಶಿವ ಅಂತ ಹೇಳಕತ್ತಾನ್ರಿ ಅವ್.
ಅಲ್ಲ, ಇಲ್ಲಿಂದ ಪದನ ಹಾಡಕತ್ತನಲ್ಲ ಈಗ,
ಹೇಳ್ರಿ.
ಹೌದಲ್ಲ?
ಹೌದು
ಇವ್ರು ಏನ್ ಮಾಡಿದ್ರ ಅಂದ್ರೆ ನಾರದ ವಿಷ್ಣು ಕೂಡಿ ಸತಿದೇವಿ ನೋಡಕ್ ಹೋಗ್ಬೇಕಾರ ಐತ್ಯಾರ ನೋಡಕ್ ಹೋಗಿದಾರ ಪರಮೇಶ್ವರನ.
ಹೌದು, ಸತಿದೇವಿ.
ಪರಮೇಶ್ವರಗ ಹೆಣ್ಣನ್ನು ನೋಡಕ್ ಹೋಗ್ಬೇಕಾರ ಐತಾರು ದಿನ ನೋಡಕ್ ಬಂದ್ರು. ಇವ್ರು ಏನ್ ಮಾಡ್ಯಾರು, ಐತಾರು ದಿನ ನಮ್ಮ ಮನೆಗೆ ಬಂದಾರ, ನಾವೇನು ಇವ್ರ ಮನೆಗೆ ಹೋಗಿಲ್ಲ.
ಹೌದು, ಹೋಗಿಲ್ಲ.
ಇಲ್ಲಿ ಹೆಂಗ ಆಧಾರ ಹೆಂಗ ಹೇಳ್ತಾರ ನೋಡು.
ಹಾ ಹೇಳ್ರಿ.
ನಾರದ ವಿಷ್ಣು ಕೂಡಿ ಒಂದ ದಿವಸ ನೋಡಾಕ ಬಂದಾರ ಐತ್ಯಾರ ದಿವಸ. ಗರುಡಿನ ಮ್ಯಾಲ ಲಕ್ಷ್ಮಿಯ ಕರಸ. ಹೇ ಯಾ ಲಕ್ಷ್ಮಿ ವಲಸಿದಳ ಸತಿದೇವಿಯ ಮನಸ. ಆಗ ಮದವಿಯ ಮಾಡ್ಯಾರ ಎಲ್ಲಾರು ಒಂದ ದಿವಸ. ಆಗ ಮದವಿಯ ಮಾಡ್ಯಾರ ಎಲ್ಲಾರು ಒಂದ ದಿವಸ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಗಟ್ಟಿ ಇದ್ದರೆ ಕರಸ. ಸುಳ್ಳ ಕಾಣಬ್ಯಾಡ ನೀವು ಒಣ ಕನಸ, ಸುಳ್ಳ ಕಾಣಬ್ಯಾಡರ ನೀವು ಒಣ ಕನಸ.
ಮದವಿ ಮಾಡಿದರ ಎಲ್ಲರೊಂದು ದಿವಸ, ಯವ್ವ ಗಂಡಂದ ಇಲ್ಲವ್ವ ನನ್ನ ಮ್ಯಾಲ ಮನಸ.
ಏನಾತ್ರಿ?
ಕರ್ಮನಿ ಕರ್ಮ ಕರ್ಮನಿ ಇಲ್ಲಿ ಹೆಂಗ್ ಬರ್ತೈತಿ ನೋಡ್ಕೊಂತಿರ್, ತನ್ನಿಂದ ತಾನ ಬರ್ತೈತಿ.
ಕರಿಮಣಿ ಮಾಲಕ್. ಹೌದು.
ಮದವಿ ಮಾಡಿದರ ಎಲ್ಲರೊಂದು ದಿವಸ, ನನ್ನ ಗಂಡಂದ ಇಲ್ಲವ್ವ ನನ್ನ ಮ್ಯಾಲ ಮನಸ.
ಶಿವನ ನನ್ನ ಮ್ಯಾಲ
ನನ್ನ ಗಂಡಂದ ಎಲ್ಲವ್ವ ನನ್ನ ಮ್ಯಾಲ ಮನಸ. ಹೇ ಏ ಗಂಗಾದೇವಿ ಮೇಲೆ ಮಾಡಿದಾನ ಮನಸ. ನೀವು ಮಾಡಿಕೊಂಡ ಹೆಂಡರಿಗೆ ಮಾಡಬ್ಯಾಡ್ರಿ ಮೋಸ. ನೀವು ಮಾಡಿಕೊಂಡ ಹೆಂಡರಿಗೆ ಮಾಡಬ್ಯಾಡ್ರಿ ಮೋಸ.
ಗಟ್ಟಿ ಇಲ್ಲ ನಿನ್ನಯ ಮನಸ್ಸ, ಗಟ್ಟಿ ಇದ್ದರೆ ಕಳ್ಳಬಲ್ಲ ಕನಸ.
ಹೇ
ನೀನು ಕಾಣಬ್ಯಾಡ ಸುಳ್ಳವನ ಕನಸ, ಸುಳ್ಳ ಕಾಣಬ್ಯಾಡರೋ ನೀವು ವನ ಕನಸ.
ಮದವಿ ಮಾಡಿದರ ಎಲ್ಲರೊಂದು ದಿವಸ, ಯವ್ವ ಶಿವಂದ ಇಲ್ಲವ್ವ ನನ್ನ ಮ್ಯಾಲ ಮನಸ. ಗಂಗಾದೇವಿ ಮ್ಯಾಲ ಮಾಡ್ಯಾನ ಮನಸ. ಏ ಗಂಗಾದೇವಿ ಮ್ಯಾಲ ಮಾಡ್ಯಾನ ಮನಸ. ನೀವು ಮಾಡಿಕೊಂಡ ಹೆಣ್ಣರಿಗೆ ಮೋಸ. ನೀವು ಮಾಡ್ಕೊಂಡ ಹೆಂಡರಿಗೆ ಮಾಡಬ್ಯಾಡ್ರಿ ಮೋಸ. ನೀವು ಮಾಡಿಕೊಂಡ ಹೆಂಡರಿಗೆ ಮಾಡಬ್ಯಾಡ್ರಿ ಮೋಸ.
ಗಟ್ಟಿ ಇಲ್ಲ ನಿನ್ನ ಮನಸ್ಸ ಕಾಣಬ್ಯಾಡ ನೀ. ಗಟ್ಟಿ ಇದ್ದರ ಕಳ್ಳ ಬಳ್ಳಿ ಕನಸ.
ಹೇ
ನೀವು ಕಾಣಬ್ಯಾಡರೆ ವನಾನ ಸುಳ್ಳ ಕನಸ. ಸುಳ್ಳ ಕಾಣಬ್ಯಾಡರೆ ನೀವು ವನ ಕನಸ.
ರಾಮದುರ್ಗ ತಾಲೂಕಿನ್ಯಾಗ ಚುಂಚನೂರ ವಾಸ, ಮುತ್ತಿನ ಗದ್ದಿಗೆ ಮ್ಯಾಲ ಮಾಯಮ್ಮ ಲೇಸ. ರಾಮದುರ್ಗ ತಾಲೂಕಿನ್ಯಾಗ ಚುಂಚನೂರ ಲೇಸ, ಮುತ್ತಿನ ಗದ್ದಿಗೆ ಮ್ಯಾಲ ಮಾಯಮ್ಮ ಕಾಸ. ನಾ ಹಾಡ ಕತ್ತಿಯತ ಮೂವತ್ನಾಲ್ಕು ವರ್ಷ. ಹೇ ನಾ ಹಾಡ ಕತ್ತಿಯತ ಮೂವತ್ನಾಲ್ಕು ವರುಷ. ಕಾಮೋಜಿ ಲಕ್ಕನ್ನ ನಾವು ನಿಮ್ಮ ಕೂಸ. ಇವತ್ತ ಕಾಮೋಜಿ ಲಕ್ಕನ್ನ ನಾವು ನಿಮ್ಮ ಕೂಸ. ಆ
ಗಟ್ಟಿ ಇಲ್ಲ ನಿನ್ನ ಮನಸ್ಸ ಕಾಣಬೇಡ. ಗಟ್ಟಿ ಇದ್ದರ ಕಳ್ಳ
ಕರಸ.
ನೀವು ಕಾಣಬ್ಯಾಡರ ಸುಳ್ಳವನ ಕನಸ. ಸುಳ್ಳ ಕಾಣಬ್ಯಾಡರ ನೀವು ವನ ಕನಸ.
ಯಾವ ನಮ್ಮ ಆತ್ಮೀ ಗೆಳೆಯರು, ಕಲಾಪ್ರೇಮಿಗಳು, ಕೆಂಪು ಸೂರ್ಯ ಅಭಿಮಾನಿ ಬಳಗ ರಾಖಿಬಾಯಿ ಇವರು ಕೂಡ ಯಾವ ನನ್ನ ಮಾಯಕ ದೇವಿ ಗಾಯನ ಸಂಘಕ್ಕೆ.